ನಮಸ್ಕಾರ ವಿದ್ಯಾರ್ಥಿಗಳೇ ಈ ತರಗತಿಯಲ್ಲಿ ಸಂಯುಕ್ತಾಕ್ಷರಗಳು ಸಂಯುಕ್ತಾಕ್ಷರಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳು ಹಾಗೂ ಬಿಜಾತಿಯ ಸಂಯುಕ್ತಾಕ್ಷರಗಳು ಎಂದು ಎರಡು ವಿಭಾಗಗಳನ್ನು ನೋಡಬಹುದು ಸಂಯುಕ್ತಾಕ್ಷರಗಳು ಎಂದರೆ ಎರಡು ಮೂರು ವ್ಯಂಜನಗಳನ್ನು ಒಟ್ಟಾಗಿ ಉಚ್ಚರಿಸುವುದು ಮತ್ತು ಬರೆಯುವುದನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ ಸಂಯುಕ್ತಾಕ್ಷರದ ವಿಧಗಳು ಸಂಯುಕ್ತಾಕ್ಷರಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡಬಹುದು ಅದೇ ಮೊದಲನೆಯದು ಸಜಾತಿ ಸಂಯುಕ್ತಾಕ್ಷರ ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಸಜಾತಿ ಸಂಯುಕ್ತಾಕ್ಷರ ಪದಗಳು ಮತ್ತೊಂದು ವಿಜಾತಿ ಸಂಯುಕ್ತಾಕ್ಷರ ಪದಗಳು ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬರುವುದನ್ನು ವಿಜಾತಿ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ ಸಜಾತಿ ಸಂಯುಕ್ತಾಕ್ಷರ ಪದಗಳನ್ನು ನೋಡೋಣ ಸಜಾತಿ ಸಂಯುಕ್ತಾಕ್ಷರ ಅಕ್ಕರೆ ಕಾವತ್ತು ಕ ಅಕ್ಕರೆ ಅಂದರೆ ಕನ್ಸರ್ನ್ ಸಕ್ಕರೆ ಕಾವತ್ತು ಕ ಸಕ್ಕರೆ ಶುಗರ್ ತಕ್ಕಡಿ ವೇಯಿಂಗ್ ಮೆಷಿನ್ ಕಾವತ್ತು ಕ ಇಲ್ಲಿ ಕೂಡ ಸಜಾತಿ ಸಂಯುಕ್ತಾಕ್ಷರವನ್ನು ನೋಡುತ್ತಿದ್ದೇವೆ ಬೆಕ್ಕು ಕಾವತ್ತು ಕ ಬೆಕ್ಕು ಕ್ಯಾಟ್ ಸಜಾತಿ ಸಂಯುಕ್ತಾಕ್ಷರ ಹೆಚ್ಚು ಚಾವತ್ತು ಚ ಹೆಚ್ಚು ಅಂದರೆ ಮೋರ್ ಸಜಾತಿ ಸಂಯುಕ್ತಾಕ್ಷರ ಪದ ಅಪ್ಪು ಪಾವತ್ತು ಪ ಅಪ್ಪು ಅಂದರೆ ಹಗ್ ಉಪ್ಪು ಪಾವತ್ತು ಪ ಉಪ್ಪು ಅಂದರೆ ಸಾಲ್ಟ್ ಸಜಾತಿ ಸಂಯುಕ್ತಾಕ್ಷರ ಪದಗಳನ್ನು ನೋಡ್ತಾ ಇದ್ದೀವಿ ಮೆಚ್ಚು ಚಾವತ್ತು ಚ ಮೆಚ್ಚು ಮೆಚ್ಚು ಅಂದರೆ ಲೈಕ್ ಅಣ್ಣ ನಾವತ್ತು ನ ಅಣ್ಣ ಅಂದರೆ ಬ್ರದರ್ ಸಜಾತಿ ಸಂಯುಕ್ತಾಕ್ಷರ ಪದಗಳು ಮಣ್ಣು ನಾವತ್ತು ನ ಮಣ್ಣು ಅಂದರೆ ಮಡ್ ಸಜಾತಿ ಸಂಯುಕ್ತಾಕ್ಷರ ಪದಗಳು ಅಪ್ಪ ಪಾವತ್ತು ಪ ಅಪ್ಪ ಅಪ್ಪ ಅಂದರೆ ಫಾದರ್ ಫಾದರ್ ಪಾವತ್ತು ಪ ನಂತರ ವಿಜಾತಿ ಸಂಯುಕ್ತಾಕ್ಷರಗಳು ಒಂದು ವ್ಯಂಜನಾಕ್ಷರಕ್ಕೆ ಬೇರೆ ಜಾತಿಯ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬರುವುದನ್ನು ಬಿಜಾತಿ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ ಭಕ್ತ ಕಾಗೆ ತಾವತ್ತಕ್ಷರ ಡಿವೋಟಿ ಪುತ್ರ ತಾಗೆ ರಾವತ್ತಕ್ಷರ ಪುತ್ರ ಸನ್ ರಕ್ತ ಕಾಗೆ ಕ ಕಾಗೆ ತಾವತ್ತಕ್ಷರ ರಕ್ತ ಬ್ಲೆಡ್ ಅಕ್ಷರ ಕಾಗೆ ಕ್ಷಾವತ್ತಕ್ಷರ ಅಕ್ಷರ ಲೆಟರ್ ವ್ಯಂಜನ ವಾಗೆ ಯಾವ ಒತ್ತಕ್ಷರ ವ್ಯಂಜನ ಪದ ಕಾನ್ಸೊನೆಂಟ್ ವಿಜಾತಿ ವ್ಯಂಜನಾಕ್ಷರಗಳನ್ನು ಬಿಜಾತಿ ಒತ್ತಕ್ಷರ ಪದಗಳನ್ನು ನೋಡುತ್ತಿದ್ದೇವೆ ವರ್ಣ ನಾಗೆ ರಾವೊತ್ತಕ್ಷರ ಕಲರ್ ಚಿಹ್ನೆ ನಾಗೆ ಹ ಒತ್ತಕ್ಷರ ಚಿಹ್ನೆ ಸಿಂಬಲ್ ಸ್ವರ ಸಾಗೆ ವಾವೊತ್ತಕ್ಷರ ಸ್ವರ ಸಾಗೆ ವಾವತ್ತಕ್ಷರ ಸದಸ್ಯ ಸಾಗೆ ಯಾವತ್ತಕ್ಷರ ಮೆಂಬರ್ ಸದಸ್ಯ ಇಲ್ಲಿ ಕೂಡ ವಿಜಾತಿ ಒತ್ತಕ್ಷರ ಪದವನ್ನು ನೋಡ್ತಾ ಇದ್ದೀವಿ ಚಲನಚಿತ್ರ ತಾಗೆ ರಾವತ್ತಕ್ಷರ ಚಲನಚಿತ್ರ ಸಿನಿಮಾ ಇದಾಗಿದೆ ಸಜಾತಿ ಮತ್ತು ವಿಜಾತಿ ವ್ಯಂಜನಾಕ್ಷರಗಳು ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ ಧನ್ಯವಾದಗಳು